Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಕ್ರೀಮ್ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಇದು ನೈಟ್ ಕ್ರೀಮ್ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ಕೇಳ್ತಾನೆ ಇರ್ತಾರಲ್ವ, ಮ್ಯಾಮ್ ನಮ್ಮ ಫೇಸ್ ತುಂಬಾ ಕಪ್ಪಾಗ್ಬಿಟ್ಟಿದೆ, ನಾವು ತುಂಬ ಬೆಳ್ಳಗಾಗಬೇಕು ಮತ್ತು ತುಂಬ ವಯಸ್ಸಾಗಿರೋ ಥರ ಕಾಣ್ತಾ ಇದ್ದೀವಿ, ಸೊ ಆ್ಯಂಟಿ ಏಜಿಂಗ್ ಕ್ರೀಮ್ ಇದೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ ಅಲ್ವಾ. ಸೊ ನಾನಿವತ್ತು ಎಲ್ಲ ಆಲ್ ಇನ್ ಒನ್ ಇರೋಂಥ ಒಂದು ಕ್ರೀಮ್ ನಿಮಗೆ ತೋರಿಸ್ತಾ ಇದ್ದೀನಿ. ನೈಟ್ ಟೈಮ್ ಮಾತ್ರ ಯೂಸ್ ಮಾಡಬೇಕು, ಸ್ಟಾರ್ಟಿಂಗಲ್ಲೇ ನಿಮಗೆ ಹೇಳ್ಬಿಡ್ತೀನಿ. ಮತ್ತು ಇದನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಕೆಲವೊಂದಷ್ಟು ಪ್ರಿಕಾಷನ್ಸ್ ಅಥವಾ ಇನ್ಸ್ಟ್ರಕ್ಷನ್ ನೀವು ಫಾಲೋ ಮಾಡಿಕೊಂಡು ಯೂಸ್ ಮಾಡಬೇಕು. ಸೊ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಮ್ಯಾಜಿಕ್ ಥರ ವರ್ಕ್ ಆಗುತ್ತೆ. ಸೊ ನೀವು ನೋಡಿರ್ತೀರ ಸೆಲೆಬ್ರಿಟೀಸ್ಗಳ ಫೇಸ್ ಎಲ್ಲ ಎಷ್ಟು ಕ್ಲೀನಾಗಿ ಸ್ಮೂತ್ ಆಗಿರುತ್ತೆ ಮತ್ತು ತುಂಬಾ ಯಂಗ್ ಆಗಿ ಕಾಣ್ತಿರ್ತಾರಲ್ಲ. ಸೊ ಸೆಲೆಬ್ರಿಟೀಸ್ಗಳು ಕೂಡ ಈ ಒಂದು ಕ್ರೀಮ್ ಯೂಸ್ ಮಾಡ್ತಾರೆ. ಮತ್ತು ಇದು ಅದರ ಕಾಸ್ಮೆಟಿಕ್ ಕ್ರೀಮ್ ಅಂತ ನೀವು ಅನ್ಕೋಬೋದು, ಇಲ್ಲ, ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರೋಂಥ ಕ್ರೀಮ್ ಮತ್ತು ತುಂಬಾ ವೈರಲ್ ಆಗ್ತಿರೋಂಥ ಕ್ರೀಮ್ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಸೆಲೆಬ್ರಿಟೀಸ್ಗಳಾಗಿರ್ಬೋದು ಮತ್ತು ಇನ್ಫ್ಲೂಯೆನ್ಸರ್ಗಳಾಗಿರ್ಬೋದು ಮತ್ತು ಡಾಕ್ಟರ್ಸ್ಗಳು ಕೂಡ ರೆಕಮೆಂಡ್ ಮಾಡೋಂಥ one of the best dermatologically cream night cream ಅಂತಲೇ ಹೇಳ್ಬೋದು. ಸೊ ಯಾವುದು ಅದು ಆ್ಯಂಡ್ ಹೇಗೆ ಯೂಸ್ ಮಾಡಬೇಕು, ಎಷ್ಟು ಪ್ರೈಸಲ್ಲಿ ಸಿಗುತ್ತೆ, ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಸೂಟ್ ಆಗಲ್ಲ, ಮತ್ತು ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಎಲ್ಲದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೇನೆ. ಸೊ that ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡ್ಬಿಡಿ, ಫುಲ್ ವಿಡಿಯೋ ವಾಚ್ ಮಾಡಿ. ಆ್ಯಂಡ್ ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು ಮತ್ತು ಆನ್ಲೈನ್ ಶಾಪಿಂಗ್ ವಿಡಿಯೋಸ್ ಆಗಿರ್ಬೋದು ಎವ್ರಿ ಡೇ ಅಪ್ಲೋಡ್ ಆಗ್ತಿರುತ್ತೆ. ನೀವು ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಮ್ಮ ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ ಮೂಲಕ ಸಿಕ್ಬಿಡುತ್ತೆ, ಯಾವುದು ಕೂಡ ಮಿಸ್ ಆಗೋದಿಲ್ಲ. ಓಕೆನಾ? ಸೊ ಬನ್ನಿ ಹಾಗಾದ್ರೆ ತಡ ಮಾಡದೆ ಯಾವುದು ಆ ಕ್ರೀಮ್ ಅಂತ ಹೇಳಿ ನಿಮಗೆ ತಿಳಿಸ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಡಾಕ್ಟರ್ ರೆಕಮೆಂಡ್ ಮಾಡುವಂತ ಒಂದು ಮೋಸ್ಟ್ ವೈರಲ್ ಕ್ರೀಮ್ ಯಾವುದು ಅಂತ ಹೇಳಿದ್ರೆ Celimax retinol shot tightening booster cream ಅಂತ ಹೇಳಿ ನೋಡ್ತಾ ಇದ್ದೀರಲ್ವಾ. ಸೊ ಇದೇ ಆ ಒಂದು ಕ್ರೀಮ್. ಇದು ನಿಮಗೆ ಈ ರೀತಿ ತುಂಬಾ ಒಂದ್ ರೀತಿ ಅಫಿಷಿಯಲ್ ಆಗಿ ಸ್ಟ್ಯಾಂಡರ್ಡ್ ಪ್ಯಾಕೇಜ್ ಅಲ್ಲಿ ನಿಮಗೆ ಸಿಗುತ್ತೆ. ಅಂಡ್ ಈ ಕ್ರೀಮ್ ಬಂದು ಜೆಲ್ ಫಾರ್ಮ್ ಅಲ್ಲಿ ಸಿಗುತ್ತೆ, ಅಂದ್ರೆ ಒಂದ್ ರೀತಿ ಯೆಲ್ಲೋ ಕಲರ್ ಬರುತ್ತೆ ಫ್ರೆಂಡ್ಸ್. ಓಕೆನಾ? ಸೊ ಯೆಲ್ಲೋ ಜೆಲ್ ಫಾರ್ಮ್ ಅಲ್ಲಿ ಇರುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇದು ತುಂಬಾನೇ ಮೈಲ್ಡ್ ಆಗಿರುತ್ತೆ, ನೀವು ಯೂಸ್ ಮಾಡಿದಾಗ ಬೇಗ ಕ್ವಿಕ್ ಆಗಿ ಅಬ್ಸರ್ವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದೊಂದು ರೀತಿ ನಿಮಗೆ ತುಂಬಾ ನಿಮ್ಮ ಸ್ಕಿನ್ನ ಏನಾರ ಇರಿಟೇಷನ್ ಇತ್ತು ಅಂತ ಹೇಳಿದ್ರೆ ಅದನ್ನೆಲ್ಲದೂ ಕೂಡ ರೆಡ್ಯೂಸ್ ಮಾಡುತ್ತೆ. ಆ್ಯಂಡ್ ಈ ಒಂದು ಟ್ಯೂಬಲ್ಲೇ ಬರ್ಬಿಟ್ಟಿದ್ದಾರೆ ನೋಡಿ, ಫಾರ್ ಫರ್ಮ್ ಸ್ಕಿನ್ ಅಂತ ಹೇಳಿ ಅಲ್ವಾ. ಸೊ ನಿಮ್ಮ ಸ್ಕಿನ್ ತುಂಬಾನೇ ಫರ್ಮ್ ಆಗಲಿಕ್ಕೆ ಇದು ಅಂದರೆ ತುಂಬಾನೇ ಬೆಳ್ಳಗಾಗಲಿಕ್ಕೆ, ತುಂಬಾನೇ ಸ್ಮೂತ್ ಆಗಲಿಕ್ಕೆ, ತುಂಬಾನೇ ಯಂಗ್ ಆಗಿ ಕಾಣೋ ಹಾಗೆ ಈ ಒಂದು ಕ್ರೀಮ್ ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ನೀವು ಆ ಕನ್ಸರ್ನ್ ಏನಾದ್ರು ಸರ್ಚ್ ಮಾಡ್ತಿದ್ದೀರಾ ಕ್ರೀಮ್ ಅಂತ ಹೇಳಿದ್ರೆ ಸೊ ನೀವು ಇದನ್ನ ಕಣ್ಣು ಮುಚ್ಕೊಂಡು ನೀವು ಯೂಸ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಕ್ರೀಮ್ ಯೂಸ್ ಮಾಡೋದ್ರಿಂದ ನಿಮಗೆ ಆಂಟಿ ಏಜಿಂಗ್ ಏನಾದ್ರು ಸೈನ್ಸ್ ಇತ್ತು ಅಂತ ಹೇಳಿದ್ರೆ ಅದೆಲ್ಲದೂ ಕೂಡ ಬೂಸ್ಟ್ ಆಗುತ್ತೆ. ಅಂದರೆ ನಿಮಗೆ ಏನಾದ್ರು ರಿಂಕಲ್ಸ್ ಆಗಿರ್ಬೋದು, ಫೈನ್ ಲೈನ್ಸ್ ಆಗಿರ್ಬೋದು, ಮತ್ತು ನಿಮ್ಮ ಸ್ಕಿನ್ ಸ್ಯಾಗಿ ಥರ ವಯಸ್ಸಾಗಿರೋ ಥರ ನಿಮ್ಮ ಸ್ಕಿನ್ ಅಂದರೆ ನೀವು ಸ್ವಲ್ಪ ಇನ್ನೂ ಏಜೇ ಆಗಿಲ್ಲ, ಒಂದು ಟ್ವೆಂಟಿ ಫೈವ್ ಇಯರ್ಸ್ ಇದ್ದೀರಾ ಬಟ್ ನೋಡ್ಲಿಕ್ಕೆ ತರ್ಟಿ ಫೈವ್ ಇಯರ್ಸ್ ಥರ ಕಾಣ್ತಿದ್ದೀರಾ. ಸೊ ನಿಮ್ಮ ಸ್ಕಿನ್ ಅಷ್ಟು ಡ್ಯಾಮೇಜಸ್ ಏನಾದ್ರು ಆಗಿತ್ತು ಅಂತ ಹೇಳಿದ್ರೆ ಅದನ್ನ ರಿಪೇರ್ ಮಾಡುತ್ತೆ. ಮತ್ತೆ ಏನಾದ್ರು ಪೋರ್ಸ್ಗಳು ಅಂದರೆ ತುಂಬ ಜನರಿಗೆ ತುಂಬ ದೊಡ್ಡ ದೊಡ್ಡದಾಗಿ ಪೋರ್ಸ್ ಇರುತ್ತೆ. ಸೊ ತೂತಗಳು ತುಂಬ ಇರುತ್ತೆ, ಮೊಡವೆಗಳೆಲ್ಲ ಬಂದು ಅದು ಹೋಗಾದ್ಮೇಲೆ ಕಲೆಗಳಾಗಿರ್ಬೋದು, ಪೋರ್ಸ್ ಆಗಿರ್ಬೋದು, ಏನಾದ್ರು ತುಂಬ ಜಾಸ್ತಿ ಇತ್ತು, ಚಿಕ್ಕ ಚಿಕ್ಕದಾಗಿರ್ಲಿ ಅಥವಾ ದೊಡ್ಡದಾಗಿರ್ಲಿ, ಸೊ ನಿಮ್ದು ಹಳೆ ಇದೇನಾದ್ರು ಅಂದರೆ ಪೋಸ್ಟ್ ಆಕ್ನೆ ಪೋರ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಮೇನ್ ಆಗಿರೋದೇ ನಿಮ್ಗೆ ಏನಾದ್ರು ಪೋರ್ಸ್ ಪ್ರಾಬ್ಲಮ್ಸ್ ಇತ್ತು ಮತ್ತೇನಾದ್ರು ನಿಮಗೆ ರಿಂಕಲ್ಸ್, ಫೈನ್ ಲೈನ್ಸ್ ಈ ರೀತಿ ಆ್ಯಂಟಿ ಏಜಿಂಗ್ ಥರ ಏನಾದ್ರು ಸೈನ್ಸ್ ಇತ್ತು ಮತ್ತು ನಿಮ್ಮ ಸ್ಕಿನ್ ತುಂಬಾ ಡಲ್ಲಾಗಿ ಏನಾದ್ರು ಕಾಣ್ತಿತ್ತು, ಸೊ ನಿಮಗೆ ಕೊಲಾಜನ್ ಪ್ರೊಡಕ್ಷನ್ ತುಂಬ ಚೆನ್ನಾಗಿ ಬೂಸ್ಟ್ ಆಗಬೇಕು, ನೀವು ತುಂಬ ಬೆಳ್ಳಗಾಗಿ ಕಾಣಬೇಕು, ಮತ್ತು ಸ್ಕಿನ್ ಲೇಯರ್ ಏನಾದ್ರು ತುಂಬಾ ಡ್ಯಾಮೇಜಸ್ ಆಗಿತ್ತು ಅಂದರೆ ನೀವೀಗ ಲೈಕ್ ಒಂದು ರೀತಿ ಕೆಮಿಕಲ್ಸ್ ರಿಲೇಟೆಡ್ ಇರೋಂಥ ಕ್ರೀಮ್ಸ್ಗಳೆಲ್ಲದು ಕೂಡ, ಅಂದರೆ ಸ್ಟೀರಾಯ್ಡ್ ಕ್ರೀಮ್ಸ್ ಎಲ್ಲ ಯೂಸ್ ಮಾಡಿ ನಿಮ್ಮ ಸ್ಕಿನ್ ಎಲಾಸ್ಟಿಸಿಟಿನೇ ಹಾಳಾಗಿತ್ತು ಅಂತ ಹೇಳಿದ್ರೆ ಈ ಕ್ರೀಮ್ ನೀವು ಡೆಫಿನೆಟ್ಲಿ ಯೂಸ್ ಮಾಡ್ಬೋದು. ಅದೆಲ್ಲದೂ ಕೂಡ ರಿಕವರ್ ಮಾಡುತ್ತೆ, ನಿಮ್ಮ ಸ್ಕಿನ್ ಟೆಕ್ಸ್ಚರೇ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದಲ್ಲದೆ ಹೈಡ್ರೇಷನ್ ಕೂಡ ಇದು ಪ್ರೊವೈಡ್ ಮಾಡುತ್ತೆ. ಸೊ ತುಂಬ ಜನರಿಗೆ ಡ್ರೈ ಡ್ರೈ ಅಂತ ಅನಿಸ್ತಿರತ್ತೆ ಯಾವ್ದಾರ ಕ್ರೀಮ್ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ, ಅಥವಾ ನಿಮ್ದೇನೋ ಡ್ರೈ ಸ್ಕಿನ್ ಇತ್ತು ಅಂತ ಹೇಳಿದ್ರೆ, ಸೊ ಈ ಕ್ರೀಮ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗಿ ತುಂಬಾ ಸ್ಮೂತ್ ಆಗಿ ಒಂದು ರೀತಿ ಪಂಪಲ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದ್ರ ಇದು ಯೂಸ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಇರಿಟೇಷನ್ ಆಗೋದಿಲ್ಲ, ಝೀರೋ ಇರಿಟೇಷನ್ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಸ್ಕಿನ್ ಲೇಯರ್ ಗ್ಲೋ ಕೂಡ ಚೆನ್ನಾಗಾಗುತ್ತೆ, ಕೊಲಾಜಿನ್ ಪ್ರೊಡಕ್ಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ, ಸ್ಯಾಗಿ ಸ್ಕಿನ್ ಕೂಡ ಫುಲ್ ಕನ್ವರ್ಟ್ ಆಗುತ್ತೆ. ಸೊ ನಿಮ್ಮ ನಿಮಗೆ ನಾನಾಗಲೇ ಹೇಳ್ದಾಗೆ ಏನಾದ್ರು ವಯಸ್ಸಾಗಿರೋ ಥರ ಕಾಣ್ತಿದ್ದೀರಾ, ನಿಮ್ಮ ನಿಮ್ಮ ಫೇಸ್ ತುಂಬಾ ಬೆಳ್ಳಗಾಗಬೇಕು, ನೀವು ತುಂಬ ರೇಡಿಯಂಟ್ ಆಗಿ ಗ್ಲೋಯಿಂಗ್ ಆಗಿ ಯೂತ್ಫುಲ್ ಆಗಿ ಒಂದು ರೀತಿ ಚಿಕ್ಕ ಮಕ್ಕಳ ಥರ ನಿಮ್ಮ ಸ್ಕಿನ್ ಕಾಣಬೇಕು, ಸೆಲೆಬ್ರಿಟೀಸ್ಗಳ ಥರ ನಿಮ್ಮ ಫೇಸ್ ನಿಮಗೆ ಕನ್ವರ್ಟ್ ಆಗಬೇಕು ಅಂತ ಹೇಳಿದ್ರೆ ಈ ಕ್ರೀಮ್ ಯೂಸ್ ಮಾಡಿ. ಇದೇನಾದ್ರು ಬ್ಯೂಟಿ ರಿಲೇಟೆಡ್ ಪ್ರಾಡಕ್ಟ್ ಅಂತ ಹೇಳಿದ್ರೆ ಇಲ್ಲ, ಇದು ಬಂದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರೋಂಥ ಪ್ರಾಡಕ್ಟ್. ಇದು ಡಾಕ್ಟರ್ಗಳು ಅವರೇ ರೆಡಿ ಮಾಡಿರೋಂಥ ಪ್ರಾಡಕ್ಟು ಮತ್ತು ಅವರು ರೆಕಮೆಂಡ್ ಮಾಡ್ತಾರೆ, ಓಕೆನಾ. ಸೊ ಇದನ್ನು ಯೂಸ್ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳಿ. ಮತ್ತು ಈ ಒಂದು ಸೆಲಿಮ್ಯಾಕ್ಸ್ ಕ್ರೀಮ್ ಇದೆಯಲ್ಲ, ಸೊ ಇದು ಬಂದು Korean skin care brand cream ಅಂತಲೇ ಹೇಳ್ಬೋದು. ಸೊ ಅಲ್ಲಿ ತುಂಬ ಜನ ಅಂದರೆ ಆ ಒಂದು ಸ್ಕಿನ್ ಟೈಪ್ಗೆ ಏನೇ ಅಂತ ಹೇಳಿ ರೆಡಿ ಮಾಡಿರ್ತಾರೆ. ಮತ್ತು ಅದ್ರ ಜೊತೆಗೆ ಇಂಡಿಯನ್ ಸ್ಕಿನ್ ಟೋನ್ಗೂ ಕೂಡ ಇದು ಸೆಟ್ ಆಗಬೇಕು ಅಂತ ಹೇಳಿ ಒಂದಷ್ಟು ಇಂಗ್ರೀಡಿಯೆಂಟ್ಗಳು ಈ ಒಂದು ಕ್ರೀಮಲ್ಲಿ ಇರೋದ್ರಿಂದ, ಹೈ ಕ್ವಾಲಿಟಿಲಿ ಇಂಗ್ರೀಡಿಯೆಂಟ್ ಇರೋದ್ರಿಂದ ನಿಮಗೆ ನಾನು ಹೇಳಿರೋಂಥ ಎಲ್ಲ ಪ್ರಾಬ್ಲಮ್ಸ್ಗಳು ನಿಮ್ಮ ಫೇಸಲ್ಲಿ ಇತ್ತು ಅಂತ ಹೇಳಿದ್ರೆ ಕಡಿಮೆ ಆಗುತ್ತೆ. ಮತ್ತು ಫ್ಯೂಚರಲ್ಲಿ ಬರ್ದಿರೋ ರೀತಿಯಲ್ಲೂ ಕೂಡ ಇದು ಕನ್ವರ್ಟ್ ಮಾಡುತ್ತೆ, ನಿಮ್ಮ ಸ್ಕಿನ್ ಒಂದು ರೀತಿ ಟ್ರಾನ್ಸ್ಪರೆಂಟ್ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ. ಸೊ ಸಾಕಷ್ಟು ಜನ ಈಗ ಸೆಲೆಬ್ರಿಟೀಸ್ಗಳು ಕೆಲವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇಂಜೆಕ್ಷನ್ ತಗೊತಾರೆ, ಮತ್ತು ಸ್ಕಿನ್ ಲೇಯರ್ ಎಲ್ಲದೂ ಕೂಡ ಏನಾದ್ರು ಡ್ಯಾಮೇಜಸ್ ಆಗಿತ್ತು ಅಂತ ಹೇಳಿದ್ರೆ ಟ್ರೀಟ್ಮೆಂಟ್ ತೊಗೊತಾರೆ, ಎಲೆಕ್ಟ್ರಿಕಲ್ ಟ್ರೀಟ್ಮೆಂಟ್ ತೊಗೊತಾ ಇರ್ತಾರೆ, ಮತ್ತು ಕೋರ್ಸ್ ಅಂತ ಹೇಳಿ ಒನ್ ಇಯರ್ ಕೋರ್ಸ್ ಅವ್ರು ಮಾಡ್ತಿರ್ತಾರೆ. ಸೊ ಅಂದರೆ ಟ್ರೀಟ್ಮೆಂಟ್ ತೊಗೊತಾ ಇರ್ತಾರೆ, ಅದೆಲ್ಲ ಲೇಯರ್ ಎಲ್ಲ ಚೆನ್ನಾಗಿ ಆಗಬೇಕು, ಸ್ಮೂತ್ ಆಗಬೇಕು, ನೈಸ್ ಆಗಬೇಕು ಅಂತ ಮಾಡ್ತಿರ್ತಾರಲ್ವ. ಸೊ ನೀವು ಅದನ್ನು ಯಾವುದು ಕೂಡ ಮಾಡಿಸ್ಕೊಳ್ಳೋದೇ ಬೇಡ. ಈ ಒಂದು ಕ್ರೀಮ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಮೋರ್ ರೇಡಿಯಂಟ್ ಆಗುತ್ತೆ. ತುಂಬ ಜನರಿಗೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳಿ ಡಾಕ್ಟರ್ ಹೇಳಿದ್ದಾರೆ. ಮತ್ತು ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ನಂಗೆ ಗೊತ್ತಿರಲಿಲ್ಲ ಈ ಕ್ರೀಮ್ ಯೂಸ್ ಮಾಡಬೇಕು ಬೇಡ, ಮತ್ತು ಈ ಕ್ರೀಮ್ ಬಗ್ಗೆ ನಂಗೆ ಐಡಿಯಾನೇ ಇರಲಿಲ್ಲ, ನೇಮೇ ಗೊತ್ತಿರಲಿಲ್ಲ. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಈ ಒಂದು ಕ್ರೀಮ್ ತುಂಬ ವೈರಲ್ ಆಗ್ತಿದೆ, ನಾನು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನನ್ನ ಸ್ಕಿನ್ ಫುಲ್ಲು ಲೇಯರ್ ಎಲ್ಲ ಡ್ಯಾಮೇಜಸ್ ಆಗಿಬಿಟ್ಟಿದೆ ಮ್ಯಾಮ್, ನಾನು ಯೂಸ್ ಮಾಡ್ಬೋದಾ, ಡಾಕ್ಟರ್ ಹತ್ರ ಕೇಳಿ ಅಂತ ನನಗೆ ಇನ್ಸ್ಟಾದಲ್ಲಿ ಒಂದು ಮೆಸೇಜ್ ಹಾಕಿದ್ರು, ಈ ಒಂದು ಪಿಕ್ ಮೆಸೇಜ್ ಹಾಕಿದ್ರು. ಸೊ ಅದು ನಾನು ಡಾಕ್ಟರ್ ಹತ್ರ ಕೇಳಿದಾಗ ಸೊ ಡೆಫಿನೆಟ್ಲಿ ಕಣ್ಣು ಮುಚ್ಕೊಂಡು ಯೂಸ್ ಮಾಡೋಕ್ಕೆ ಹೇಳಿ, ಸೊ ನಾವು ಕೂಡ ರೆಕಮೆಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅದ್ರ ಜೊತೆಗೆ ನಾನು ಹೇಳಿರುವಂಥ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದಾರೆ, ಈ ಕ್ರೀಮ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿ. ಆ್ಯಂಡ್ ನಾನು ಹೇಳಿರುವಂಥ ಬೆನಿಫಿಟ್ ಸಿಗೋದಕ್ಕೆ ಮೇನ್ ಆಗಿರೋದೇ ಈ ಕ್ರೀಮಲ್ಲಿರುವಂಥ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳಂತಾನೆ ಹೇಳ್ಬೋದು. ಸೊ ಯಾವುದೆಲ್ಲ ಇದೆ ಅಂತ ಹೇಳಿದ್ರೆ ಸೊ ಫಸ್ಟ್ ಒನ್ ಬಂದು zero point one percent retinol ಇದೆ, ಓಕೆನಾ? ಸೊ ಅಂದರೆ which means vitamin A, ಅದು ಬಂದು ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಏನು ಜಾಸ್ತಿ ಹೈಯರ್ ಕಾನ್ಸಂಟ್ರೇಷನ್ ಕೊಟ್ಟಿಲ್ಲ, ಮೈಲ್ಡಲ್ಲಿದೆ, ಮೀಡಿಯಮಲ್ಲಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸೆಕೆಂಡ್ ಒನ್ ಬಂದು ಒನ್ ಪರ್ಸೆಂಟ್ ಪ್ಯಾಂಥನಾಲ್ ಇದೆ, ಓಕೆನಾ? And third one three percent ಮ್ಯಾಟ್ರಿಕ್ಸಿಲ್ ಇದೆ, ಅಂದರೆ ಪೆಪ್ಟೈಡ್ ಇದೆ. ಸೊ ಪೆಪ್ಟೈಡು ಮತ್ತು ರೆಟಿನಾಲ್ ಎರಡೂ ಕೂಡ ಅಂದರೆ ಕಂಬೈನ್ಡ್ ಆಗಿ ಕ್ರೀಮಲ್ಲಿ ಇರೋದ್ರಿಂದ, ಸೊ ನೀವೇನಾದ್ರು ನಿಮ್ಮ ಫೇಸ್ ತುಂಬಾ ಬೆಳ್ಳಗಾಗಿ ಕಾಣಬೇಕು, ಯೂತ್ಫುಲ್ ಆಗಿ, ತುಂಬಾ ಅಂದರೆ ಫೇಸಲ್ಲಿ ಏನು ಕೂಡ ಕಲೆನೇ ಇಲ್ದಂಗೆ, ರಿಂಕಲ್ಸ್ ಫೈನ್ಲೈನ್ಸ್ ಏನು ಇಲ್ದಂಗೆ ನಮ್ಮ ಫೇಸ್ ತುಂಬ ಚೆನ್ನಾಗಿ ಯೂತ್ಫುಲ್ ಆಗಿ ಕಾಣಬೇಕು ಅಂತ ಇದ್ದರೆ, ಸೊ ಇವೆರಡು ಇಂಗ್ರೀಡಿಯೆಂಟ್ಗಳು ಒಂದು ಕ್ರೀಮಲ್ಲಿ ಇರಬೇಕು. ಸೊ ಅದನ್ನು ಯೂಸ್ ಮಾಡಿದ್ರೆ ಅಂತ ಹೇಳಿದ್ರೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಈ ಕ್ರೀಮಲ್ಲಿ ಎರಡೂ ಕೂಡ ಕಂಬೈನ್ಡ್ ಆಗಿದೆ. ಸೊ ಆರಾಮಾಗಿ ನಿಮ್ಮ ಫೇಸ್ ಬೆಳ್ಳಗಾಗಿ ಕಾಣಬೇಕು ಅಂತ ಹೇಳಿದ್ರೆ ಸೊ ನೀವು ಇದನ್ನು ಚೂಸ್ ಮಾಡ್ಬೋದು. And next one fourth one ಬಂದ್ಬಿಟ್ಟು ನಿಯಾಸಿನಮೈಡ್ ಇದೆ, ಓಕೆನಾ? ಆ್ಯಂಡ್ ಸಿಕ್ಸ್ತ್ ಒನ್ ಬಂದು ಸೆರಮೈಡ್ ಇದೆ. ಸೊ ಇದೆಲ್ಲ ಇರೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ, ಸ್ಮೂತ್ ಆಗುತ್ತೆ, ಮತ್ತೆ ಸ್ಕಿನ್ ಲೇಯರ್ ಏನಾದ್ರು ಡ್ಯಾಮೇಜಸ್ ಇತ್ತು ಅಂತ ಹೇಳಿದ್ರೆ ಎಲ್ಲದೂ ಕೂಡ ರಿಕವರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಈ ಕ್ರೀಮ್ ಹೇಗೆ ಯೂಸ್ ಮಾಡಬೇಕು ಅಂಡ್ ಯಾರು ಯೂಸ್ ಮಾಡಬೇಕು ಅಂತ ಹೇಳಿ ಈಗ ತಿಳಿಸ್ಕೊಡ್ತೀನಿ. ಇದೇ ಮೇನ್ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಸೆಲಿಮ್ಯಾಕ್ಸ್ ಕ್ರೀಮ್ ನೀವು ನೈಟ್ ಟೈಮ್ ಮಾತ್ರ ಯೂಸ್ ಮಾಡಬೇಕು, ಮಾರ್ನಿಂಗ್ ಟೈಮ್ ಯೂಸ್ ಮಾಡೋ ಹಾಗಿಲ್ಲ, ಓಕೆನಾ? ಸೊ ನೈಟ್ ಯೂಸ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನೀಟಾಗಿ ನಿಮ್ಮ ಫೇಸ್ ಎಲ್ಲದೂ ಕೂಡ ವಾಶ್ ಆಗಿರಬೇಕು. ಸೊ ಫೇಸ್ ವಾಶ್ ಆಗಿ ನಿಮ್ಮ ಫೇಸ್ ಎಲ್ಲದೂ ಕೂಡ ಡ್ರೈ ಆದಮೇಲೆ ನೀವು ಎವ್ರಿ ಡೇ ಯೂಸ್ ಮಾಡುವಂಥ ಮಾಯಶ್ಚರೈಸರ್, ನಿಮ್ಮ ಸ್ಕಿನ್ ಟೈಪ್ಗೆ ಸೂಟಬಲ್ ಆಗಿರುವಂಥ ಮಾಯಶ್ಚರೈಸರ್ ನೀವು ಸ್ವಲ್ಪ ಕ್ವಾಂಟಿಟಿ ತೊಗೋಬೇಕು, ಜಾಸ್ತಿ ಅಲ್ಲ, ಚೂರೇ ಚೂರು ತಗೊಂಡು ಓವರಾಲ್ ನಿಮ್ಮ ಫೇಸ್ಗೆ ನೀವು ತಿನ್ ಲೇಯರ್ ಆಗಿ, ಅಂದರೆ ತೆಳುವಾಗಿ ನಿಮ್ಮ ಸ್ಕಿನ್ಗೆ ಒಂದು ಲೇಯರ್ ಹಾಕಬೇಕು. ಸೊ ಅದು ನೀಟಾಗಿ ನೀವು ಜೆಂಟಲ್ ಆಗಿ ಮಸಾಜ್ ಮಾಡಿದ್ದೆಲ್ಲ ಕೂಡ ಡ್ರೈ ಆದಮೇಲೆ ನೀವು ಈ ಒಂದು ಸೆಲಿಮ್ಯಾಕ್ಸ್ ಕ್ರೀಮ್ ನೀವು ಸ್ವಲ್ಪ ಕ್ವಾಂಟಿಟಿ ತೊಗೋಬೇಕು, ಓಕೆನಾ? ಸೊ ತಗೊಂಡು ಎಲ್ಲ ನಿಮ್ಮ ಫೇಸ್ಗೆ ನೀವು ಒಂದು ಡಾಟ್ ಡಾಟ್ ಥರ ಇಡಿ, ಓಕೆನಾ? ತುಂಬ ಅಲ್ಲ, ಸ್ವಲ್ಪ ಸ್ವಲ್ಪ ಡಾಟ್ ಇಡಿ. ಸೊ ಅದೆಲ್ಲದೂ ಕೂಡ ಡಾಟ್ ಇಟ್ಟಾದಮೇಲೆ ಓವರಾಲ್ ಜೆಂಟಲ್ ಆಗಿ ನೀವು ನಿಮ್ಮ ಫೇಸ್ಗೆ ನೀವು ಮಸಾಜ್ ಮಾಡಬೇಕು. ಕಣ್ಣಿನ ಕೆಳಗಡೆ ಎಲ್ಲ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ಕಣ್ಣಿನ ಕೆಳಗಡೆ ಬಿಟ್ಟು ಎಲ್ಲ ಕಡೆ ಕೂಡ ನೀವು ನೀಟಾಗಿ ನಿಮ್ಮ ಸ್ಕಿನ್ಗೆ ನೀವು ಜೆಂಟಲ್ ಆಗಿ ಮಸಾಜ್ ಮಾಡಬೇಕು. ಸೊ ಅದೆಲ್ಲ ಆಗಿ ಡ್ರೈ ಆದಮೇಲೆ ಆಮೇಲೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ತಗೊಂಡು, ಅಂದರೆ ನಿಮ್ಮ ಮಾಯ್ಶ್ಚರೈಸರ್ ತಗೊಂಡು ಸೊ ಓವರಾಲ್ ನಿಮ್ಮ ಫೇಸ್ಗೆ ನೀವು ಅಪ್ಲೈ ಮಾಡಬೇಕು, ಓಕೆನಾ? ಸೊ ಈ ರೀತಿನಲ್ಲಿ ನೀವು ಅಂದರೆ ಸ್ಯಾಂಡ್ವಿಚ್ ಮೆಥಡಲ್ಲಿ ಈ ಕ್ರೀಮ್ ನೀವು ಯೂಸ್ ಮಾಡಬೇಕಾಗತ್ತೆ. ಫಸ್ಟು ಲೈಟಾಗಿ ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ಈ ಒಂದು ಸೆಲಿಮ್ಯಾಕ್ಸ್ ಕ್ರೀಮ್ ನೀವು ಅಪ್ಲೈ ಮಾಡಬೇಕು. ಆ್ಯಂಡ್ ಥರ್ಡ್ ಒನ್ ಬಂದು ಫಿನಿಶ್ ಮಾಡೋದು ಹೇಗೆ ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಯ್ಶ್ಚರೈಸರ್ ತೊಗೊಂಡು ಫಿನಿಶ್ ಮಾಡಬೇಕು. ಸೊ ಈ ರೀತಿ ನೀವು ನೈಟ್ ಟೈಮ್ ಮಾತ್ರ ಯೂಸ್ ಮಾಡಬೇಕು. ಆ್ಯಂಡ್ ಈ ಕ್ರೀಮ್ ನೀವು ವಾರದಲ್ಲಿ ಒಂದು ದಿನ ಮಾತ್ರ ಯೂಸ್ ಮಾಡಬೇಕು, ಓಕೆನಾ? So weekly one time use ಮಾಡಬೇಕು. ಸೊ ಇದನ್ನು ನೀವು ಟೂ ವೀಕ್ಸ್ ಈ ರೀತಿನಲ್ಲಿ ಮಾಡಿ, ಸೊ ನಿಮ್ಮ ಫೇಸ್ಗೆ ಸೆಟ್ ಆದಮೇಲೆ ನೀವು ವಾರದಲ್ಲಿ ಎರಡು ದಿನ ಯೂಸ್ ಮಾಡಬೇಕಾಗತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಎಷ್ಟು ದಿನ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಟ್ಯೂಬ್ ಖಾಲಿ ಆಗೋವರೆಗೂ ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಅಷ್ಟರಲ್ಲೇ ನಿಮಗೆ ರಿಸಲ್ಟ್ ಬೇಗನೆ ಸಿಕ್ಬಿಡತ್ತೆ, ಒನ್ ಟೈಮಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಹೈಯರ್ ಕಾನ್ಸಂಟ್ರೇಷನಲ್ಲಿ ಆಕ್ಟಿವ್ ಆಗಿ ಇಂಗ್ರೀಡಿಯೆಂಟ್ಸ್ಗಳಿರೋದ್ರಿಂದ ಬೇಗನೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಅಂಡ್ ಈ ಕ್ರೀಮ್ ಯಾರು ಯೂಸ್ ಮಾಡಬೇಕು, ಯಾರು ಯೂಸ್ ಮಾಡಬಾರ್ದು ಅಂತ ಹೇಳಿದ್ರೆ, ಈ ಕ್ರೀಮ್ ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಸೂಟ್ ಆಗುತ್ತೆ. ಬಟ್ ನಿಮ್ಮ ಫೇಸಲ್ಲಿ ಏನಾದ್ರು ಆಕ್ಟಿವ್ ಆಗಿ ಮೊಡವೆಗಳೇನಾದ್ರು ಇತ್ತು ಅಂತ ಹೇಳಿದ್ರೆ ಅಥವಾ ಚಿಕ್ಕ ಚಿಕ್ಕ ಗುಳ್ಳೆಗಳೇನಾದ್ರು ಇತ್ತು ಅಂತ ಹೇಳಿದ್ರೆ, ಸೊ ನೀವು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಫಸ್ಟ್ ಅದನ್ನ ಟ್ರೀಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಿಮ್ಮ ಫೇಸಲ್ಲಿ ಏನು ಗುಳ್ಳೆಗಳಾಗಿರ್ಬೋದು ಅಥವಾ ಮೊಡವೆಗಳಾಗಿರ್ಬೋದು ಏನು ಇಲ್ಲ ಅಂತ ಹೇಳಿದ್ರೆ, ಸೊ ನೀವು ಈ ಕ್ರೀಮ್ ನೀವು ಆರಾಮಾಗಿ ಕಣ್ಣು ಮುಚ್ಕೊಂಡು ವಾರದಲ್ಲಿ ಒಂದಿನ ಯೂಸ್ ಮಾಡ್ಬೋದು. ಆ್ಯಂಡ್ ನಿಮ್ಮ ಏಜ್ ಏನಾದ್ರು ಎಬೋವ್ ಟ್ವೆಂಟಿ ಫೈವ್ ಇಯರ್ಸ್ ಇದೆ ಅಂತ ಹೇಳಿದ್ರೆ ಮಾತ್ರ ನೀವು ಯೂಸ್ ಮಾಡಿ. ಮತ್ತು ಬಿಲೋ ಏಯ್ಟೀನ್ ಇಯರ್ಸ್ ಇದ್ದೀರಾ ಅಂತ ಹೇಳಿದ್ರೆ ಯೂಸ್ ಮಾಡೋಕೆ ಹೋಗಬೇಡಿ. ಮತ್ತು ಇದು ಎಲ್ಲ ಸ್ಕಿನ್ ಟೈಪರ್ಗೂ ಕೂಡ ಸೂಟ್ ಆಗುತ್ತೆ. ಯಾರು ಯೂಸ್ ಮಾಡಬಾರ್ದು ಅಂತ ಹೇಳಿದ್ರೆ, ಬಿಲೋ ಟ್ವೆಂಟಿ ಫೈವ್ ಇಯರ್ಸ್ ಯಾರೆಲ್ಲ ಇದ್ದೀರಾ ನೀವು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತು ಪ್ರೆಗ್ನೆಂಟ್ ಲೇಡೀಸ್ ಆಗಿರ್ಬೋದು, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಆಗಿರ್ಬೋದು, ಮೊಡವೆಗಳಿರೋರು, ಸೊ ನೀವು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ನಿಮಗೆ ಸೂಟ್ ಆಗೋದಿಲ್ಲ, ಓಕೆನಾ? ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ನೀವು ಯೂಸ್ ಮಾಡೋಕೆ ಹೋಗಬೇಡಿ. ಮತ್ತು ಈ ಒಂದು ಕ್ರೀಮ್ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಸೊ ಎಲ್ಬೋ ಆಗಿರ್ಬೋದು, ನೀ ಆಗಿರ್ಬೋದು, ಏನಾದ್ರು ಡಾರ್ಕ್ ಇತ್ತು ಸ್ವಲ್ಪ ಅಂತ ಹೇಳಿದ್ರೆ, ಸೊ ನೀವು ಅಲ್ಲಿ ಕೂಡ ನೀವು ತಿನ್ ಲೇಯರಲ್ಲಿ ಅಪ್ಲೈ ಮಾಡ್ಬೋದು ನೈಟ್ ಟೈಮು. ಆಮೇಲೆ ನಿಮಗೆ ಫುಲ್ ಅಂದರೆ ಮಾರ್ನಿಂಗ್ ಅದು ವಾಶ್ ಮಾಡ್ತೀರಲ್ವ, ಸೊ ಅವಾಗಲೇ ನಿಮಗೆ ಸ್ವಲ್ಪ ಕಲರ್ ಗೊತ್ತಾಗ್ಬಿಡತ್ತೆ. ಸೊ ತುಂಬ ಡಾರ್ಕ್ ಇರೋದು ಏನು ಬ್ಲ್ಯಾಕ್ ಇರತ್ತಲ್ವ, ಸೊ ಅದು ಕಲರ್ ಎಲ್ಲ ಫೇಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅಲ್ಲೂ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಮತ್ತು ಮಾರ್ನಿಂಗ್ ಎದ್ದಾದ್ಮೇಲೆ ನೀವು must and should moisturizer, sunscreen ನೀವು ಮಾರ್ನಿಂಗ್ ಟೈಮಲ್ಲಿ ಯೂಸ್ ಮಾಡಬೇಕು. ಸನ್ಸ್ಕ್ರೀನ್ ನೀವು ಅಪ್ಲೈ ಮಾಡಿಲ್ಲ ಮಾರ್ನಿಂಗ್ ಟೈಮ್ ಅಂತ ಹೇಳಿದ್ರೆ ಎಗೇನ್ ನಿಮ್ಮ ಸ್ಕಿನ್ ಡ್ಯಾಮೇಜಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ must and should face wash, moisturizer ಮತ್ತು ಸನ್ಸ್ಕ್ರೀನ್ ನೀವು ಅಪ್ಲೈ ಮಾಡಲೇಬೇಕು. ಸೊ ಡರ್ಮಟಾಲಜಿಕಲ್ ಟೆಸ್ಟೆಡ್ ಆಗಿರುವಂಥದ್ದು ನೀವು ಎವ್ರಿ ಡೇ ಯೂಸ್ ಮಾಡೋದ್ರಿಂದ ನೀವು ಸನ್ಸ್ಕ್ರೀನ್ ಅಪ್ಲೈ ಮಾಡಬೇಕು ಫ್ರೆಂಡ್ಸ್, ಓಕೆನಾ? ಫೈನಲ್ ಆಗಿ ಈ ಕ್ರೀಮ್ ಎಷ್ಟು ಪ್ರೈಸಲ್ಲಿ ಸಿಗುತ್ತೆ ಮತ್ತೆ ಎಲ್ಲಿ ಸಿಗುತ್ತೆ ಅಂತ ಹೇಳಿ, ಈ ಕ್ರೀಮ್ ಬಂದು ಫಾರ್ಮಸಿ ಶಾಪಲ್ಲೂ ಕೂಡ ನಿಮಗೆ ಸಿಗ್ಬೋದು, ಕೇಳಿ ನೋಡಿ. If in case ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಮತ್ತು ಸ್ಕಿನ್ ಡಾಕ್ಟರ್ ಹತ್ರ ಕೂಡ ಸಿಗುತ್ತೆ. ಅವ್ರ ಕ್ಲಿನಿಕ್ ಸಪ್ರೇಟಾಗಿ ಇರುತ್ತೆ ನೋಡಿ, ಅವ್ರ ಶಾಪಲ್ಲಿ ಅಲ್ಲಿ ಸಿಗುತ್ತೆ. ಮತ್ತು ಬೇರೆ ಕಡೆ ಯಾವುದು ಕೂಡ ಮೆಡಿಕಲಲ್ಲಿ ಎಲ್ಲೂ ಕೂಡ ನಿಮಗೆ ಸಿಗೋದಿಲ್ಲ. ಸೊ ಕೇಳಿ ನೋಡಿ. If in case ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಾನು ಒರಿಜಿನಲ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಯೂಸ್ ಮಾಡ್ಬೋದು. ಅಂದರೆ ಆ ಮೂಲಕ ಹೋಗಿ ಪರ್ಚೇಸ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಆ್ಯಂಡ್ ಎಷ್ಟು ಪ್ರೈಸಲ್ಲಿ ಅಂತ ಹೇಳಿದ್ರೆ, ಈ ಕ್ರೀಮ್ ನಿಮಗೆ ಸ್ವಲ್ಪ ಜಾಸ್ತಿ ಕಾಸ್ಟಲ್ಲೇ ಸಿಗುತ್ತೆ, ಹೈ ಪ್ರೈಸ್ ಅಂತಲೇ ಹೇಳ್ಬೋದು. Two thousand one ninety nine rupees ಅಂದರೆ ಎರಡು ಸಾವಿರದ ಇನ್ನೂರು ರೂಪಾಯಿ ನಿಮಗೆ ಸಿಗುತ್ತೆ. ಡಿಸ್ಕೌಂಟ್ ಎಲ್ಲ ಹೋಗಿ ನಿಮಗೊಂದು ತೌಸಂಡ್ ನೈನ್ ಹಂಡ್ರೆಡ್ ರುಪೀಸಲ್ಲಿ ಸಿಗ್ಬೋದು. ಸೊ ಯಾಕೆ ಇಷ್ಟು ಕಾಸ್ಟ್ಲಿ ಕ್ರೀಮ್ ಅಂತ ಹೇಳಿದ್ರೆ, ಸೊ ನಾನು ಹೇಳಿರೋ ಹಾಗೆ ಇದರಲ್ಲಿ ರೆಟಿನಾಲ್ ಮತ್ತು ಪೆಪ್ಟೈಡ್ ಎರಡೂ ಕೂಡ ಕಂಬೈನ್ಡ್ ಆಗಿದೆ. ಮತ್ತು ತುಂಬಾ ಫಾಸ್ಟಾಗಿ ರಿಸಲ್ಟ್ ಸಿಗುತ್ತೆ. ಒಂದ್ಸಲ ನಿಮಗೆ ರಿಸಲ್ಟ್ ಸಿಕ್ಕಿದ ಮೇಲೆ ಮತ್ತೆ ನಿಮ್ಮ ಸ್ಕಿನ್ ಡ್ಯಾಮೇಜಸ್ ಆಗೋದಿಲ್ಲ. ಸೊ ಹಾಗಾಗಿ ಮತ್ತೆ ತುಂಬ ಜನ ಸೆಲೆಬ್ರಿಟೀಸ್ಗಳು ಕೂಡ ಯೂಸ್ ಮಾಡ್ತಾ ಇರ್ತಾರೆ. ಮತ್ತು ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ. ಮೇನ್ ಆಗಿ ಬೇಗ ಫಾಸ್ಟ್ ರಿಸಲ್ಟ್ ಕೊಡೋದ್ರಿಂದ ಮತ್ತೆ ಸಾಕಷ್ಟು ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳು ರಿಚ್ ಆಗಿ ಕೊಟ್ಟಿರೋದ್ರಿಂದ ಸ್ವಲ್ಪ ಕಾಸ್ಟ್ ಜಾಸ್ತಿ ಇದೆ. ಸಾಕಷ್ಟು ಜನ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ನಿಮ್ಗೆ ಏನಾದ್ರು ಲೈಕ್ ಆಯಿತು, ಓಕೆ, ನಮ್ಗೆ ಈ ಪ್ರೈಸಲ್ಲಿ ನಮ್ಮ ನಾವು ತೊಗೊತೀವಿ, ನಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಿ ನಾವು ಕೂಡ ಕಾಣಬೇಕು ಅಂತ ನಿಮ್ಗೆ ಏನಾರು ಆ ಆ ರೀತಿ ಮೈಂಡ್ ಸೆಟ್ ಇತ್ತು ಅಂತ ಹೇಳಿದ್ರೆ, ಸೊ ನೀವು ಆರಾಮಾಗಿ ನಾನು ಹೇಳಿರೋ ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ಕೊಂಡು ಈ ಕ್ರೀಮ್ ನೀವು ಯೂಸ್ ಮಾಡ್ಬೋದು. ಇಲ್ಲ ನಾವು ಡಾಕ್ಟರ್ ಹತ್ರ ಒಂದ್ಸಲ ಕನ್ಸಲ್ಟ್ ಮಾಡ್ತೀವಿ, ಈ ಕ್ರೀಮ್ ನಾವು ಯೂಸ್ ಮಾಡಬೇಕೋ ಬೇಡ ಅಂತ ಹೇಳಿ ನಾವು ಕೇಳ್ತೀವಿ ಅಂತ ಹೇಳಿದ್ರೆ ಅದಿನ್ನೂ ಗುಡ್ ಆಪ್ಷನ್. ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಕ್ರೀಮ್ ಯೂಸ್ ಮಾಡಬೇಕೋ ಬೇಡ ಅಂತ ಕೇಳಿ, ಸೊ ಅವರೇ ನಿಮಗೆ ಆನ್ಸರ್ ಹೇಳ್ತಾರೆ, ಓಕೆನಾ? ಸೊ ಡಾಕ್ಟರ್ ಹೇಳಿರೋದನ್ನೇ ನಾನು ನಿಮಗೆ ತಿಳಿಸಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ನನ್ನ ಓನ್ ಒಪಿನಿಯನ್ ಏನೂ ಇಲ್ಲ ಫ್ರೆಂಡ್ಸ್, ಓಕೆನಾ? ಸೊ ಏನೋ ಡೌಟ್ ಇದೆ ಒಂದು ಕ್ರೀಮ್ ಬಗ್ಗೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡ್ದಂತೆ ಇವತ್ತಿನ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಯಾರೆಲ್ಲ ಈ ಕ್ರೀಮ್ ಬಗ್ಗೆ ರಿವ್ಯೂ ಕೊಡಿ ಅಂತ ಹೇಳಿ ಕಮೆಂಟ್ ಮಾಡ್ತಿದ್ರಲ್ಲ, ಸೊ ಡಾಕ್ಟರ್ ಹತ್ರ ಕೇಳ್ಕೊಂಡು ಅವ್ರು ಹೇಳಿರೋಂಥ ಇನ್ಫಾರ್ಮೇಷನ್ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. I hope ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.